ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನು ಇಂದಿನ ಎಷ್ಟು ತೂಕ ಇದ್ದರೂ ಮತ್ತು ಎಷ್ಟು ದಪ್ಪವಾಗಿದ್ದರೂ ಕೂಡ ನೀವು ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೋಬೋದು. ನಾನು ಕೂಡ ವೇಟ್ ಲಾಸ್ ಆಗಬೇಕಂತೇಳಿ ಟ್ರೈ ಮಾಡ್ತಾಯಿದ್ದೀನಿ ಮತ್ತು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. 32 ಡೇಸಲ್ಲಿ ಏನಿಲ್ಲ ಅಂದರೆ 10-15 kgs weight ಕಡಿಮೆ ಮಾಡ್ಕೋಬೇಕಂತ ಚಾಲೆಂಜಾಗಿ ತೊಗೊಂಡಿದ್ದೀನಿ. ಅದಕ್ಕೆ ಫಸ್ಟಿಗೆ ಏನು ಮಾಡಬೇಕಪ್ಪ, ನಾವು ಎಷ್ಟೇ ಎಕ್ಸಸೈಸ್ ಮಾಡಿದ್ರು, ನಾನು 1 ಮಂತಲ್ಲಿಂದ ಯೋಗಾಸನ ಮತ್ತು ಚಪಾತಿ ರೊಟ್ಟಿ ಆ ಥರ ತಿಂದು ಆದರೂ ಕೂಡ ಕಡಿಮೆ ಆಗಿಲ್ಲ. ಅಲ್ಲಿ 2 kgs ಅಷ್ಟೇ ಕಮ್ಮಿ ಆಯಿತು, ಕಮ್ಮಿ ಆಗಲಿಲ್ಲ. ನಂದು ವೆಯ್ಟ್ ಬಂದು 80 kgs ಇದೆ. ಅದಕ್ಕೆ ಒಂದು ಡಯಟ್ ಮಾಡಬೇಕಂತ 32 ಡೇಸಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಯಾವುದೇ ಎಕ್ಸಸೈಸೂ ಇಲ್ಲ ಮತ್ತು ಯೋಗಾಸನ ಇಲ್ಲ, ಯಾವುದೇ ಜಿಮ್ಮಿಗೂ ಹೋಗಲ್ಲ. ಆದರೂ ನನ್ನ ವೆಯ್ಟ್ ಲಾಸ್ ಆಗಲೇಬೇಕು, ಅದೇ ಆಗ್ತೀನಿ ಅನ್ನೋ ಚಾಲೆಂಜ್ ಮೇಲೆ ನಾನು ಮಾಡ್ತಾಯಿದ್ದೀನಿ. ಅದು ಹೇಗಪ್ಪ ಅಂದರೆ, ನಾವು ಕೇವಲ ಸೂಪು ಮತ್ತು ಪಪ್ಪಾಯ ಆಮೇಲೆ ಕಬ್ಬಿನ ಜ್ಯೂಸಿಂದನೇ ನಾವು 32 ಡೇಸ್ ಇದ್ದರೆ ನಮ್ಮ ವೆಯ್ಟ್ ಲಾಸು ತುಂಬಾ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಕೊಲೆಸ್ಟ್ರಾಲು ಮತ್ತು ಕಬ್ಬು ಅದೆಲ್ಲನೂ ಕರಗಿ ನಾವು ಮತ್ತು ಬೊಜ್ಜು ಮತ್ತು ಅದೆಲ್ಲನೂ ಕರಗಿ ನಾವು ನಮ್ಮ ಹೈಟಿಗೆ ತಕ್ಕಂಗೆ ನಾವು ತೂಕನ ಬರ್ತೀವಿ. ನಾವು ಎಷ್ಟೇ ಎಕ್ಸಸೈಸ್ ಮಾಡಿದ್ರು ಕೂಡ ಭಾಳ ಬೇಗ ನಮ್ಮ ದೇಹನೇ ಸಹಕರಿಸ್ತಿರಲ್ಲ. ನಾವು ಮಾಡಬೇಕಾದ್ರೆ ಫುಲ್ಲು ಟಯರ್ಡ್ ಆಗ್ತಿರ್ತದೆ, ಹಂಗೆಲ್ಲ ಕಷ್ಟ ಆಗ್ತಿರ್ತದೆ. ಆದರೆ ನಾವು ಈ ರೀತಿ ಮಾಡೋದ್ರಿಂದ ನಮ್ಮ ವೆಯ್ಟು ಕಡಿಮೆ ಆಗುತ್ತೆ. ಕಡಿಮೆ ಆದಾಗ ನಾವು ಅದನ್ನು ಮೇಂಟೈನ್ ಮಾಡ್ಕೊತ ಹೋಗಬಹುದು. ಒಂದಟ್ಟಿಗೆ ನಾವು ಅಷ್ಟು ವೆಯ್ಟ್ ಇರೋರು ಒಂದಟ್ಟಿಗೆ ಒಂದೇ ತಿಂಗಳಲ್ಲಿ ನಾವು ಕಡಿಮೆ ಆಗಿಬಿಡ್ತೀವಿ. ಅದಾದಮೇಲೆ ನಾವು ಮೇಂಟೈನ್ ಮಾಡೋದೇ ಇರುತ್ತೆ. ಎಷ್ಟೇ 3 ತಿಂಗಳು 4 ತಿಂಗಳು ಆದರೂ ಕೂಡ ಯೋಗಾಸನ ಮತ್ತು ಜಿಮ್ಮಿಗೆ ಹೋದರೂ ಕೂಡ ವೆಯ್ಟ್ ಕಡಿಮೆನೇ ಆಗೋಲ್ಲ. ಒಂದು ತಿಂಗಳಿಗೆ 1 kg 2 kg 3 kg ಹಂಗೆ ಕಡಿಮೆ ಆಗ್ತಿರ್ತದೆ. ಆದರೆ ಇದನ್ನು ಮಾಡೋದ್ರಿಂದ ನಾವು ವೆಯ್ಟು ಪೂರ್ತಿ ಲಾಸ್ ಆಗಿಬಿಟ್ಟು ನಾವು ಸ್ಲಿಮ್ ಆಗಿಬಿಡ್ತೀವಿ. ಆ ಥರ ಭಾಳ ಯೂಸ್ಫುಲ್ ಇದೆ. ಇದನ್ನು ನೀವು ಫಾಲೋ ಅಪ್ ಮಾಡಿದರೆ ಎಷ್ಟೇ ತೂಕ ಇರ್ರಿ, ಎಷ್ಟೇ ದಪ್ಪವಾಗಿರ್ರಿ, ನಿಮ್ಮ ವೆಯ್ಟ್ ಅಂತೂ ಕಂಪಲ್ಸರಿ ಕಮ್ಮಿ ಆದೇ ಆಗುತ್ತೆ. ಹೆಂಗಪ್ಪ ಅಂತೀರಾ, ನಾವು ನಮಗೆ ಏನು ಕೊಲೆಸ್ಟ್ರಾಲ್ ಎಲ್ಲ ಇರುತ್ತಲ್ಲ ಅದೆಲ್ಲನೂ ಕರಗಿ ನಾವು ಏನು ದಿನನಿತ್ಯ ಕೆಲಸ ಮಾಡ್ತೀವಿ ಅದೆಲ್ಲ ಡೈಜೆಷನ್ ಆಗಿಬಿಡುತ್ತೆ. ನಾವು ಮತ್ತು ಜಲ್ದಿ ಬೇಗ ಡೈಜೆಷನ್ ಆಗೋದನ್ನೇ ನಾವು ತಿಂತೀವಲ್ಲ, ಅದರಿಂದನೂ ನಮ್ಮ ವೆಯ್ಟು ಭಾಳ ಕಮ್ಮಿ ಆಗಿಬಿಡುತ್ತೆ. ವೆಯ್ಟ್ ಕಮ್ಮಿ ಅನ್ನೋದಕ್ಕಿಂತ ನಮ್ಮದು ಬಾಡಿ ಇವಾಗ ಫಸ್ಟಿಂದನೂ ಏನಾರೋ ತಿಂದು ಚಿಕನ್ನು ಮಟನ್ನು ಏನು ಸಿಕ್ಕಿದ್ದೆಲ್ಲ ತಿಂದು ಅದನ್ನು ಡಸ್ಟ್ಬಿನ್ ಮಾಡಿಬಿಟ್ಟಿರ್ತೀವಿ. ಅದನ್ನು ಡಸ್ಟ್ಬಿನ್ನ ಕ್ಲೀನ್ ಮಾಡ್ದಂಗೆ ಆಗುತ್ತೆ ಈ ಥರ ಮಾಡೋದ್ರಿಂದ. ಅದಕ್ಕೆ ನಾನು ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ನೀವು ಕೂಡ ಕಂಪಲ್ಸರಿ ನೀವು ಕೂಡ ಟ್ರೈ ಮಾಡಿದರೆ ಕಂಪಲ್ಸರಿ ನೀವು ಕೂಡ ತೆಳ್ಳಗಾಗ್ತೀರ. ನಿಮ್ಮ ಬಾಡಿ ಕೂಡ ಏನು ವೇಸ್ಟೇಜ್ ಇರುತ್ತೆ ಅದೆಲ್ಲನೂ ಹೋಗುತ್ತೆ. ನೀವು ನಿಮ್ಮ ಹೈಟಿಗೆ ತಕ್ಕಂಗೆ ಕರೆಕ್ಟ್ ವೆಯ್ಟಿಗೆ ಬರ್ತೀರ. ಒಂದು ಟ್ರೈ ಮಾಡಿ ನೋಡಿ. ನಾನು ಟ್ರೈ ಮಾಡ್ತಾಯಿದ್ದೀನಿ, ನಿಮಗೆ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದನ್ನು ನೀವು ಮಾಡಿ ಕೂಡ ನೀವು ಯಾವುದೇ ಒಂದು ಬಿಪಿ, ಶುಗರು, ಕೈಕಾಲು ನೋವು, ಮೈ ನೋವು ಮತ್ತು ಯಾವುದೇ ಇದ್ದರೂ ಕೂಡ ನಾವು ಮಾಡ್ಬೋದು. ನಮ್ಮದು ಚೆನ್ನಾಗಿ ನಮ್ಮದು ವೆಯ್ಟು ರೆಡ್ಯೂಸ್ ಆಗುತ್ತೆ, ನಮ್ಮದು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಎದ್ದೇಳೋಕ್ಕಾಗ್ತಿರಲ್ಲ, ಕುಂದ್ರಕ್ಕಾಗ್ತಿರಲ್ಲ, ಅಂಥ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ. ನಾನು ನೋಡಿ ಏನು ತಗೊಂಡಿದ್ದೀನಿ ಅಂದರೆ ಕೊತ್ತಂಬರಿ ಕಾಳು, ಮೆಣಸು. ಮೊದಲು ಸ್ಟಾರ್ಟ್ ಮಾಡ್ತಕ್ಕಿರೋದು ಏನಿದು ಅಂತಂದರೆ ಎಲೆ. ಯಾವ್ದು ಎಲೆ ಇದು ಅಂದರೆ ನುಗ್ಗೆಕಾಯಿ ಸೊಪ್ಪು. ನುಗ್ಗೆಕಾಯಿ ಸೊಪ್ಪಿಂದು ಒಂದು ಹಿಡಿ, ಒಂದು ಮುಷ್ಟಿಗಾಗೋಷ್ಟು ತೊಗೊಂಡಿದ್ದೀನಿ ನೋಡಿ. ಆಯಿಲ್ ಕೊಕೊನೆಟ್ ಪ್ಯೂರ್ ಇರಬೇಕು, ಅದಕ್ಕೆ KL ಇದು ಕೊಕೊನೆಟ್ ಆಯಿಲ್ ತೊಗೊಂಡಿದ್ದೀನಿ. ಆಮೇಲೆ ಮೆಣಸು, ನಿಂಬೆಹಣ್ಣು, ಅದನ್ನು ಇಷ್ಟು ಹಾಕಿ ನಾವು ಏನು ಮಾಡಬೇಕು, ಸೂಪ್ ತಯಾರಿ ಮಾಡ್ಕೋಬೇಕು. ನಾವು ಕೊಕೊನೆಟ್ ಆಯಿಲು ಒಂದು ಸ್ಪೂನ್ ಆ್ಯಡ್ ಮಾಡ್ತೀವಿ. ಅದಕ್ಕೆ ನಾನು 1 ಲೀಟ್ರದ್ದು ತೊಗೊಂಡಿದ್ದೀನಿ. ಯಾಕಂದರೆ 32 ಡೇಸ್ ಮಾಡ್ತಿದ್ದೀನಲ್ಲ, ಅದಕ್ಕೋಸ್ಕರ ನಾವು ಒಂದು ಬಾಟಲಲ್ಲಿ ಅದನ್ನು ಕಟ್ ಮಾಡಿಕೊಂಡು ಹಾಕ್ಕೊತೀನಿ. ಇದು ಪ್ಯೂರ್ ಇರೋದ್ರಿಂದ ನಾನು ಇದನ್ನೇ ತೊಗೊಂಡಿದ್ದೀನಿ. ಕೊಕೊನೆಟ್ ಆಯಿಲು ಪ್ಯೂರ್ ಇದ್ದರೆ ತುಂಬಾ ಉತ್ತಮ. ಅದಕ್ಕೆ 1 ಲೀಟ್ರದ್ದು ನಾನು ತೊಗೊಂಡಿದ್ದೀನಿ. ಅಲ್ಲಿ ಬಾಟ್ಲಿ ಇಟ್ಟಿದ್ದಿಲ್ಲ, ಅದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಈಗ ನೋಡಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಒಂದು ಬಾಟಲ್ ತಗೊಂಡು ಸೈಜ್ ಅಳತೆ ಮಾಡ್ಕೊಂಡಿದ್ದೀನಿ. ಒಂದು ಮುಷ್ಟಿ ಆಗಬೇಕು ನೋಡಿರಿ ಅದು ಸೊಪ್ಪು, ನುಗ್ಗೆಕಾಯಿ ಸೊಪ್ಪು. ಒಂದು ಬಾಟಲ್ ತೊಗೊಂಡು ಅಳತೆ ಮಾಡ್ಕೊಂಡಿದ್ದೀನಿ. ಒಂದು ಬಾಟಲ್ 1 ಲೀಟ್ರ್ ನೀರು ಒಂದು ಚಂಬಾಗುತ್ತೆ. ಆ ಚಂಬಲಿಂದ 2 ಚಂಬು ನೀರು ತೊಗೊಂಡಿದ್ದೀನಿ ನೋಡಿ. 2 ಚಂಬು ನೀರನ್ನ ಆ್ಯಡ್ ಮಾಡ್ಕೊತೀನಿ. ತುಂಬಾ ಇದು ಅಂತ ನುಗ್ಗೆಕಾಯಿ ಸೊಪ್ಪುಲಿಂದ ನಾವು ಏನು ಮೋಷನ್ ಚೆನ್ನಾಗಾಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ಎಲ್ಲ ಪೌಷ್ಟಿಕಾಂಶಗಳು ನುಗ್ಗೆಕಾಯಿ ಸೊಪ್ಪಿನಲ್ಲಿದೆ. ಅದನ್ನು ಕ್ಯಾಲ್ಶಿಯಮ್ ಇದೆ, ಐರನ್ ಇದೆ, ಎಲ್ಲ ಗುಣಗಳು ಎಲ್ಲ ಏನಂದರೆ ಸಂಜೀವಿನಿ ಅಂತಲೇ ಹೇಳ್ಬೋದು ನೋಡಿ. ಒಂದು ಸ್ಪೂನು ಜೀರಿಗೆ, ಒಂದು ಫಸ್ಟೇ ದಿನ ಮಾಡ್ತಿದ್ದೀನಲ್ಲ, ಅದಕ್ಕೆ ಒಂದೊಂದೇ ಸ್ಪೂನ್ ಹಾಕ್ತಿದ್ದೀನಿ. ನೆಕ್ಸ್ಟು ಒಂದೊಂದೇ ಇನ್ಕ್ರೀಸ್ ಮಾಡ್ಕೊತ ಹೋಗ್ತೀನಿ. ಇವತ್ತು ಎಲ್ಲವನ್ನೂ ಒಂದೊಂದೇ ಸ್ಪೂನು ಹಾಕ್ಕೊಂಡಿದ್ದೀನಿ. ಯಾವುದು ಕೊತ್ತಂಬರಿ ಕಾಳು, ಮೆಣಸು, ಜೀರಿಗೆ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ನಾನು ಉಪ್ಪು ಆ್ಯಡ್ ಮಾಡ್ಕೊತಿಲ್ಲ, ಉಪ್ಪು ಬೇಡ ಅಂತ ಸ್ಕಿಪ್ ಮಾಡ್ತಿದ್ದೀನಿ. ನಿಮಗೆ ಬೇಕಾದರೆ ಉಪ್ಪನ್ನ ಹಾಕ್ಕೊಳ್ಳಿ. ಅದು ಪ್ಯೂರ್ ಆಗಿರಬೇಕು, ಅದು ಪಿಂಕ್ ಕಲರ್ ಉಪ್ಪು ಆಗಿರಬೇಕು ನೋಡಿ. 2 ಚಂಬು ನೀರು ಹಾಕಿದ್ದೀನಿ. ಹಂಗೆ 1 ಸ್ಪೂನು ಕೊಕೊನೆಟ್ ಆಯಿಲು ಹಾಕ್ತೀನಿ.
ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದು ಎಷ್ಟು ನೋಡಿ ಕುದಿ ಇದು ಸೊಪ್ಪು ಚೆನ್ನಾಗಿ ವಾಶ್ ಮಾಡಿಕೊಂಡು ನೀವು ಚೆನ್ನಾಗಿ ಅದನ್ನೆಲ್ಲ ತೆಗೆದು ಹಾಕ್ಕೋಬೇಕು ನುಗ್ಗೆಕಾಯಿ ಸೊಪ್ಪನ್ನ. ಮತ್ತು ನಿಂಬೆಹಣ್ಣು ಒಂದು ತೊಗೊಂಡಿದ್ದೀನಲ್ಲ, ಅದೆಲ್ಲನೂ ನೋಡಿ 2 ಲೀಟ್ರ್ ನೀರು 1 ಲೀಟ್ರ್ ಆಗಬೇಕು. ಅಂದರೆ 2 ಚೊಂಬು ಹಾಕಿದ್ದೀನಲ್ಲ, 2 ಚೊಂಬು ನೀರು 1 ಚೊಂಬು ಆಗಬೇಕು. ಅದನ್ನು 35 ಮಿನಿಟ್ಸ್ ಅಥವಾ 40 ಮಿನಿಟ್ಸ್ ಕುದಿಸಿದರೆ 1 ಚೊಂಬು ನೀರು ಆಗುತ್ತೆ. 2 ಚೊಂಬು ನೀರಾಗಿರೋದು 1 ಚೊಂಬು ನೀರಾಗುತ್ತೆ. ಅಷ್ಟು ಸಮಯ ತಗೊಳುತ್ತೆ. ಅಷ್ಟನ್ನು ಚೆನ್ನಾಗಿ ಕುದಿಸ್ಬೇಕು. ಎಷ್ಟು ಕುದಿಸ್ತೀವಿ 1 ಚೊಂಬು ಆಗೋವರೆಗೂ ನಾವು ಕಂಪಲ್ಸರಿ ಅದನ್ನು ಕುದಿಸ್ಬೇಕು. ಎಲ್ಲ ಹಾಕಿದ್ದೀನಲ್ಲ, ಇದು ಕುದಿಯೋಕೆ ಸ್ಟಾರ್ಟ್. ನಾನು ನೀವು ಕುಡಿಬೇಕಾದ್ರೆ ಏನು ಮಾಡಬೇಕು, ನಿಂಬೆಹಣ್ಣ ಆ್ಯಡ್ ಮಾಡ್ಕೊಂಡು ಕುಡಿಬೇಕು. ಅದನ್ನು ಹೆಂಗಂದರೆ ನಾವು ಟೀ ಕುಡಿತೀವಲ್ಲ ಅದೇ ರೀತಿ ಕುಡಿಬೇಕು. ನಾನು ಮತ್ತು ಯಾವುದೇ ಟೀ ತಿನ್ನಲ್ಲ, ಊಟನೂ ಮಾಡಲ್ಲ, ಯಾವುದೇ ಚಪಾತಿ ತಿನ್ನಲ್ಲ, ಏನೂ ತಿನ್ನಲ್ಲ. ಬರೀ ಈ ಜ್ಯೂಸು ಮಾರ್ನಿಂಗು ಎಷ್ಟು ಗಂಟೆ ಒಳಗೆ, 10 ಗಂಟೆ ಒಳಗೆ ಈ ಜ್ಯೂಸನ್ನ ಏನು ಈ ಸೂಪ್ನ ಕುಡಿದು ಬಿಡಬೇಕು. ಈ ಸೂಪ್ ಕುಡಿದಾಗ ನೆಕ್ಸ್ಟು 1 ಗಂಟೆ ಅಥವಾ 2 ಗಂಟೆ ಒಳಗೆ ನೀವು ಕಬ್ಬಿನ ಹಾಲು ಎಷ್ಟಾದ್ರು ನಿಮಗೆ ಹೊಟ್ಟೆ ತುಂಬುವಷ್ಟು ಕಬ್ಬಿನ ಹಾಲು ಕುಡಿಬೇಕು. ಕಬ್ಬಿನ ಜ್ಯೂಸನ್ನ ನೀವು ಕಂಪಲ್ಸರಿ ಕುಡಿಲೇಬೇಕು. ಕಬ್ಬಿನ ಹಾಲು ಮತ್ತು ಸಂಜೆ ಮತ್ತು ನೀವು ಏನು ಸಂಜೆ ಊಟ ಮಾಡ್ತೀರಲ್ಲ ಅದನ್ನು ಡಿನ್ನರ್ಗೆ ಈ ಪಪ್ಪಾಯ ತಿನ್ನಬೇಕಾಗತ್ತೆ. ಡೈಲಿ ಎಷ್ಟು 6ರಿಂದ 7 ಓ ಕ್ಲಾಕ್ ಒಳಗೆ ನಿಮಗೆ ಹೊಟ್ಟೆ ತುಂಬ ಪಪ್ಪಾಯ ಹಣ್ಣು ತಿನ್ನಬೇಕು. ನೋಡಿ ಎಷ್ಟು ಈಗ ಒಂದು ಚೊಂಬಾಗಿದೆ, ಅದೆಲ್ಲ ಚೆನ್ನಾಗಿ ಕುದ್ದಿದೆ. ಅದನ್ನೆಲ್ಲನೂ ಸೋಸ್ಕೊಂಡು ನಿಂಬೆಹಣ್ಣನ್ನು ಆಮೇಲೆ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊತ ನಿಧಾನವಾಗಿ ಅದೊಂದು ಸ್ವಲ್ಪ ಆರಾಕ್ಬಿಡ್ತೀನಿ. ಬೆಚ್ಚಗಾದಮೇಲೆ ಟೀ ಕುಡಿತಾರಲ್ಲ ಆ ರೀತಿ ಅದನ್ನು ನಾನು ಕುಡಿತಾ ಹೋಗ್ತೀನಿ. ಮತ್ತು ಇದು ಕುಡಿಯೋದ್ರಿಂದ ಚೆನ್ನಾಗಿ ಮೋಷನ್ ಆಗುತ್ತೆ. ಮೋಷನ್ ಆಗುತ್ತಲ್ಲ ಅಂತ ಭಯ ಬೀಳಬೇಡ್ರಿ. ಅದು ಮೋಷನ್ ಆದ್ರೇ ಚೆನ್ನಾಗಿ ನಿಮ್ಮ ಬಾಡಿ ಅದಕ್ಕೆ ಏನು ಆನ್ಸರ್ ಮಾಡ್ತಾಯಿದೆ ಅಂತ ಅರ್ಥ. ನೀವು ಮಾಡ್ತಾ ಟ್ರೈ ಮಾಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಅದು ನೀವು ಊಟ ಇಲ್ಲಪ್ಪ ನಮಗೆ ಉಪವಾಸ ಅದೀವಿ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಮತ್ತು ಹಸಿವೇ ಆಗಲ್ಲ. ಅದೆಲ್ಲ ನಮಗೆ ಎಷ್ಟು ಪೌಷ್ಟಿಕಾಂಶ ಬೇಕೋ ಅದೆಲ್ಲನೂ ಈ ಸೊಪ್ಪಿನಿಂದಲೇ ನಮಗೆ ಸಿಗುತ್ತೆ. ಆಮೇಲೆ ಕಬ್ಬಿನ ಹಾಲಿಂದ ಸಿಗುತ್ತೆ, ಆಮೇಲೆ ಪಪ್ಪಾಯದಿಂದ ಸಿಗುತ್ತೆ. ಇದು ಮಾರ್ನಿಂಗ್ ನಾವು ಇಷ್ಟು ಮಾಡಿಕೊಂಡು ನಿಂಬೆಹಣ್ಣು ಒಂದು ಹಿಂಡ್ಕೋಬೇಕು, ಹಿಂಡ್ಕೊಂಡು ಕುಡಿಬೇಕು. ನೋಡಿ ಹೀಗೆ ನಾನು 32 ಡೇಸು ಡೈಲಿ ಒಂದೊಂದನ್ನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಇಷ್ಟ ಆದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. 100ಕ್ಕೆ 100% ನಿಮ್ಮ ವೆಯ್ಟ್ ಲಾಸ್ ಆದೇ ಆಗ್ತಾಯಿದೆ. ಒಂದು ಕಮ್ಮಿ ಆಗಲ್ಲಪ್ಪ ನಿಮ್ಮ ವೆಯ್ಟ್ ಅನ್ನೋಕ್ಕೆ ಚಾನ್ಸೇ ಇಲ್ಲ. ನೀವು ಎಷ್ಟು ಕಡಿಮೆ ಆಗ್ತೀರ ನೀವೇ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you.